ಹಾಯ್, ನಮಸ್ತೆ. Yaksha info ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇವತ್ತಿನ ವಿಚಾರದಲ್ಲಿ ಒಂದಷ್ಟು ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳುವುದಕ್ಕಿದೆ. ಅದರಲ್ಲಿಯೂ ಮುಖ್ಯವಾಗಿ ಈ ಆಸ್ಪತ್ರೆಗಳು ಅಂದ ತಕ್ಷಣ ಎಲ್ಲರ ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿ ಗುರುತಿಸಿಕೊಂಡಿರುವಂಥದ್ದು ಹಾಸ್ಪಿಟಲ್ಗಳು. ಪ್ರತಿಯೊಬ್ಬರಿಗೂ ಆಸ್ಪತ್ರೆಯ ಅಗತ್ಯತೆ ಅನ್ನುವಂಥದ್ದು ಇರುವಂಥದ್ದೇ ಒಂದಲ್ಲ ಒಂದು ಕಾರಣಗಳಿಂದ. ಹೀಗಾಗಿ ಒಂದಷ್ಟು ಜನ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರುವಂಥವರು ಚಿಕಿತ್ಸೆಗಾಗಿ ಬೇರೆ ಬೇರೆ ಆಸ್ಪತ್ರೆಗಳನ್ನು ಹುಡುಕ್ತಿರುವಂಥದ್ದು ಸಹಜ. ನಾನು ಇವತ್ತಿನ ವಿಡಿಯೋದಲ್ಲಿ ಯಾರಾದರೂ ಹೆಚ್ಚಿನ ಚಿಕಿತ್ಸೆಗಳು ಬೇಕು ಅಥವಾ ಯಾರಿಗಾದರೂ ಆಸ್ಪತ್ರೆಗಳ ಅಗತ್ಯತೆ ಇದೆ ಅನ್ನುವವರಿಗೆ ಮಂಗಳೂರಿನಲ್ಲಿರುವಂತಹ ಪ್ರತಿಷ್ಠಿತ ಒಂದಷ್ಟು ಆಸ್ಪತ್ರೆಗಳ ಹೆಸರನ್ನು ಹೇಳ್ತೇನೆ. ಅಲ್ಲಿಯ ಟ್ರೀಟ್ಮೆಂಟ್ಗಳಾಗಿರ್ಬೋದು ಅಥವಾ ಅಲ್ಲಿ ನಿಮ್ಮನ್ನು ನೋಡಿಕೊಳ್ಳುವಂತಹ ರೀತಿಯಾಗಿರ್ಬೋದು, ಚಿಕಿತ್ಸೆಗಳೆಲ್ಲವೂ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾನು ಹೇಳುವುದಿಲ್ಲ. ಬಟ್ ಮಂಗಳೂರಿನಲ್ಲಿರುವಂತಹ ಒಂದಷ್ಟು ಹೆಸರನ್ನು ಗಳಿಸಿರುವಂತಹ ಆಸ್ಪತ್ರೆಗಳ ವಿವರಣೆಯನ್ನು ನಾನು ಹೇಳ್ತೇನೆ. ಏನಾದರೂ ದೊಡ್ಡ ಚಿಕಿತ್ಸೆಗಳೇನಾದರೂ ಆಗಬೇಕು ಅಂತಿದ್ರೆ ಅಲ್ಲಿ ಬಂದು ಭೇಟಿಯಾಗಿ ನೀವು ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ಇವತ್ತು ನಾನು ಹೇಳುವಂಥದ್ದು ಈ ಮಂಗಳೂರಿನಲ್ಲಿರುವಂತಹ, ಮಂಗಳೂರು ಸಿಟಿಯಲ್ಲಿಯೇ ಇರುವಂತಹ ಆಸ್ಪತ್ರೆಗಳ ಹೆಸರನ್ನು ಹೇಳ್ತೇನೆ. ಮೊದಲನೆಯದಾಗಿ ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ಕರೆಸಿಕೊಂಡಿರುವಂತಹ ಸರ್ಕಾರಿ ಆಸ್ಪತ್ರೆ ವೆನ್ಲಾಕ್ ಅಂತ ಹೇಳಿ ಒಂದು ಆಸ್ಪತ್ರೆ ಇದೆ. ಇದು ಗೌರ್ಮೆಂಟ್ Hospital, ಬೇಕಾದಂತಹ ಟ್ರೀಟ್ಮೆಂಟ್ಗಳಿದೆ ಮತ್ತು ಆಯುಷ್ಮಾನ್, ಸುರಕ್ಷೆ ಇತ್ಯಾದಿಗಳು ಕೂಡ ಅಲ್ಲಿ ನಡೀತದೆ. ವೆನ್ಲಾಕ್ ಅನ್ನುವಂತಹ ಜಿಲ್ಲಾ ಆಸ್ಪತ್ರೆ ಮೊದಲನೆಯದಾಗಿ ಇದು ಮಂಗಳೂರಿನಲ್ಲಿ ಇರುವಂಥದ್ದು. ಇನ್ನೊಂದು ಲೇಡಿ ಗೋಷನ್ ಅಂತ ಹೇಳಿ ಒಂದು ಆಸ್ಪತ್ರೆ ಇದೆ. ಇದು ಕೂಡ ಮಂಗಳೂರಲ್ಲಿ ಇರುವಂಥದ್ದು. ಆದರೆ ಇದು ಗರ್ಭಿಣಿ ಸ್ತ್ರೀಯರಿಗೆ ಸಂಬಂಧಪಟ್ಟ ಅಂತಹ ಆಸ್ಪತ್ರೆ ಲೇಡಿ ಗೋಷನ್ ಅಂತ ಹೇಳಿ. ಇಲ್ಲಿ ಹೆರಿಗೆಯನ್ನ ಮಾಡುವಂಥದ್ದೆಲ್ಲ ಇಲ್ಲಿ. ಇದು ಕೂಡ ಸರ್ಕಾರಿ ಆಸ್ಪತ್ರೆ ಲೇಡಿ ಗೋಷನ್ ಅಂತ ಹೇಳಿ. ಇನ್ನು ಮೂರನೆಯದಾಗಿ ಎ ಜೆ Hospital ಅಂತ ಹೇಳಿದೆ, ಮಂಗಳೂರಿನ ಸ್ವಲ್ಪ ಒಳಗೆ, ಬಟ್ ಮಂಗಳೂರಲ್ಲೇ ಇರುವಂಥದ್ದು ಎ ಜೆ ಆಸ್ಪತ್ರೆ ಅಂತ ಹೇಳಿ. ಇಲ್ಲಿ ಕೂಡ ಆಪರೇಷನ್ಗಳಾಗಿರಬಹುದು, ಉನ್ನತ ಚಿಕಿತ್ಸೆಗಳೆಲ್ಲವೂ ಕೂಡ ಈ ಆಸ್ಪತ್ರೆಯಲ್ಲಿ ಕೂಡ ನಡೀತದೆ. ಮತ್ತು ಅಲ್ಲಿ ಕೂಡ ಒಂದಷ್ಟು ಕಾರ್ಡ್ಗಳು ಯಾವುದುಂಟು, ಸುರಕ್ಷೆ ಆಗಿರ್ಬೋದು ಅಥವಾ ಆಯುಷ್ಮಾನ್ಗಳು ಇತ್ಯಾದಿ ಕಾರ್ಡ್ಗಳ ಸವಲತ್ತುಗಳು ಕೂಡ ಅಲ್ಲಿ ಇದೆ. ಇನ್ನೊಂದು ಕೆ ಎಂ ಸಿ Hospital ಅಂತ ಹೇಳಿ, ಅತ್ತವರ ಕೆ ಎಂ ಸಿ ಮತ್ತು ಇನ್ನೊಂದು ಜ್ಯೋತಿ ಕೆ ಎಂ ಸಿ ಅಂತ ಹೇಳಿ ಎರಡು ಹಾಸ್ಪಿಟಲ್ಗಳಿದೆ ಮಂಗಳೂರಲ್ಲಿ. ಕೆ ಎಂ ಸಿ ಹಾಸ್ಪಿಟಲ್ಗಳು ಕೂಡ ಮಂಗಳೂರಿನಲ್ಲಿ ಇದೆ. ಇದು ಎಲ್ಲವೂ ಮಂಗಳೂರಿನ ಸಿಟಿಯಲ್ಲೇ ಇರುವಂಥ ಆಸ್ಪತ್ರೆ. ನೀವು ಮಂಗಳೂರಿಗೆ ಬಂದು ಅಲ್ಲಿ ಆಟೋದವರ ಹತ್ರ ಹೇಳಿದರೆ ನೇರವಾಗಿ ನೀವು ಯಾವ ಆಸ್ಪತ್ರೆಗೆ ಹೋಗಬೇಕು ಅಂತ ಹೇಳಿದ್ದೀರಿ, ನಿಮ್ಮನ್ನು ಬಿಡುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಇನ್ನು ಇಂಡಿಯನ್ Hospital, ಇದು ಕೂಡ ಮಂಗಳೂರಲ್ಲಿದೆ, ಇಂಡಿಯನ್ Hospital ಅಂತ ಹೇಳಿ. ಸಿಟಿ Hospital ಅಂತ ಹೇಳಿ ಮತ್ತೊಂದಿದೆ, ಸಿಟಿ Hospital, ಇದು ಕೂಡ ಮಂಗಳೂರಲ್ಲೇ ಇರುವಂತಹ ಆಸ್ಪತ್ರೆ. ಇನ್ನೊಂದು ಫಾದರ್ ಮುಲ್ಲರ್ ಅಂತ ಹೇಳಿ ಮಂಗಳೂರಲ್ಲಿದೆ. ಇದು ಕೂಡ ಇದೆಲ್ಲವೂ ಹತ್ತಿರ ಹತ್ತಿರದಲ್ಲಿ ಇರುವಂತಹ ಆಸ್ಪತ್ರೆಗಳು, ಒಂದಷ್ಟು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರುವಂಥದ್ದು ಫಾದರ್ ಮುಲ್ಲರ್ Hospital, ಇದು ಕೂಡ ಮಂಗಳೂರಲ್ಲಿರುವಂಥದ್ದು. ಇಲ್ಲಿ ಕೂಡ ಒಳ್ಳೆಯ ಚಿಕಿತ್ಸೆಗಳಿದೆ. ಆದರೆ ಚಿಕಿತ್ಸೆಯ ಬಗ್ಗೆ ನಾನು ಹೇಳುವುದಿಲ್ಲ, ಬಟ್ ಆಸ್ಪತ್ರೆಗಳ ವಿವರಣೆಯನ್ನು ಮಾತ್ರ ನಾನು ಹೇಳುವಂಥದ್ದು. ಆಸ್ಪತ್ರೆಗಳು ಇಲ್ಲಿ ಇಷ್ಟು ಇದೆ ಅನ್ನುವಂಥದ್ದನ್ನು ನಾನು ಸದ್ಯ ಆದಷ್ಟು ಮಟ್ಟಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನು ಮಂಗಳೂರನ್ನ ಹೊರತುಪಡಿಸಿ ಮಂಗಳೂರಿನಿಂದ ಸ್ವಲ್ಪ ಒಳಗೆ, ಮಂಗಳೂರು ಇದು ಸಿಟಿ, ಇದಿಷ್ಟು ಸಿಟಿಯಲ್ಲಾದರೆ ಸಿಟಿಯಿಂದ ಸ್ವಲ್ಪ ಒಳಗಡೆ ಇರುವಂಥ hospital K S Hegde hospital ಅಂತ ಹೇಳಿದೆ. ಇದು ಕೂಡ ಇಲ್ಲಿ ಕೂಡ ಚಿಕಿತ್ಸೆಗಳೆಲ್ಲವೂ ಕೂಡ ನಡೀತದೆ, ಕೆ ಎಸ್ ಹೆಗ್ಗಡೆ Hospital. ಇನ್ನು ದೇರಳಕಟ್ಟೆ ಈ ಪರಿಸರದಲ್ಲಿರುವಂತಹ ಕೆ ಎಸ್ ಹೆಗ್ಗಡೆ Hospital. ಯೆನಪೋಯ ಅಂತ ಹೇಳಿ ಇದೆ, ಯೆನಪೋಯ Hospital ಇದೆ. ಇನ್ನು ಯುನಿಟಿ Hospital ಅನ್ನುವಂಥದ್ದಿದೆ. ಇದೆಲ್ಲವೂ ಕೂಡ ಮಂಗಳೂರಿನಲ್ಲಿರುವಂತಹ ಆಸ್ಪತ್ರೆಗಳ ಒಂದಷ್ಟು ಹೆಸರುಗಳನ್ನು ನಾನು ತಿಳಿಸಿರುವಂಥದ್ದು. ಚಿಕಿತ್ಸೆಗಳು ಬೇಕು ಅಥವಾ ಬೇರೆ ಬೇರೆ ಚಿಕಿತ್ಸೆಗಳು ಬೇಕು, ಯಾರಾದರೂ ಆಸ್ಪತ್ರೆಯನ್ನು ಮಂಗಳೂರಿಗೆ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಇರುವಂಥವರು, ಇದಿಷ್ಟು ಆಸ್ಪತ್ರೆ. ಇದನ್ನು ಹೊರತುಪಡಿಸಿ ಬೇರೆ ಆಸ್ಪತ್ರೆಗಳು ಕೂಡ ಇದೆ. ನಾನು ಬಹುಮುಖ್ಯವಾಗಿ ಒಂದಷ್ಟು ಆಸ್ಪತ್ರೆಗಳ ವಿವರಣೆಯನ್ನು ನಿಮಗೆ ಹೇಳಿರುವಂಥದ್ದು. ನಾನು ಹೇಳಿದಂತಹ ಈ ಇಷ್ಟು ಆಸ್ಪತ್ರೆಗಳಲ್ಲಿ ನೀವು ಯಾವ ಯಾವುದಾದ್ರೂ ಕಾಯಿಲೆಯಿಂದ ನಿಮಗೆ ಸಮಸ್ಯೆಗಳಾಗ್ತಾ ಉಂಟು ಅಂತ ಹೇಳಿದ್ರೆ ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ಬಹುಮುಖ್ಯವಾಗಿ ಇಲ್ಲಿ ಕಾರ್ಡ್ಗಳೆಲ್ಲ ನಡೀತದೆ, ಸುರಕ್ಷೆ ಆಗಿರ್ಬೋದು, ಆಯುಷ್ಮಾನ್ಗಳಾಗಿರ್ಬೋದು, ಇತ್ಯಾದಿ ಕಾರ್ಡ್ಗಳ ಸವಲತ್ತುಗಳಿದೆ. ಬಟ್ ಆಸ್ಪತ್ರೆಯಲ್ಲಿ ಸರಿಯಾಗಿ ಕೇಳಿಕೊಂಡು ಮತ್ತು ಡಾಕ್ಟರ್ ಯಾರು, ಏನು ವಿಚಾರ ಎಲ್ಲವನ್ನ ಕೇಳಿಕೊಂಡು ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಮತ್ತು ಕಡೆಗೆ ಸಮಸ್ಯೆಗಳಾಗುವಂಥದ್ದು ಬೇಡ. ಹಾಗಾಗಿ ಇದಿಷ್ಟು ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹಂಚಿಕೊಂಡವನು. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಮೊಟ್ಟ ಮೊದಲೇ ಬಾರಿಗೆ ನನ್ನ ಚಾನೆಲ್ನ ನೀವು ನೋಡುವವರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಥವಾ ಬೇರೆಯವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ, ಹಂಚಿ. ಹಾಗಾಗಿ ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.